ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ Vasanthi Ambalpady. ನಾನಿವತ್ತು ನಿಮ್ಮ ಮುಂದೆ ವಚನ ದೀಪ್ತಿ ಅನ್ನುವ ಆಧುನಿಕ ವಚನ ಸಂಕಲನದ ನಾನೇ ಬರೆದ ಕೆಲವೊಂದು ವಚನಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತೇನೆ. ನನ್ನ ವಚನಗಳ ಅಂಕಿತ ನಾಮ ಚಂದ್ರಮೌಳೀಶ್ವರ. ಈಗ ವಚನಗಳನ್ನು ವಾಚಿಸಲಿದ್ದೇನೆ. ಊರವರ ಜಿಹ್ವೆಯದು ಹರಡುವುದು ಬಲು ದೀರ್ಘ, ಬೀಳದಿರು ಮರುಳೆ ಕೀಟದಂತೆ ರೆಕ್ಕೆ ಹರಿದಾಡುವರು. ಬಿಳಿಯದನು ಕರಿದೆಂದೊಡೆ ಅಹುದೆನ್ನಯ್ಯ, ಮೂರ್ಖರ ಸಂತೆಯಲ್ಲಿ ಪೆದ್ದುತನ ಸಲ್ಲದಯ್ಯ. ಹಸ್ತಿಯನು ಕರಿದಾರದಲ್ಲಿ ಹಸ್ತದಲ್ಲಿ ಕಟ್ಟುತ್ತ ನೀನವರೊಡನೆ ಜಾಣನಾಗಿರುವುದನ್ನು ಕಂಡು ನಿನ್ನ ಮೆಚ್ಚುವನಯ್ಯ ಶ್ರೀ ಚಂದ್ರಮೌಳೀಶ್ವರ. ಬಂಧುಗಳು ಬಂದರು ನೋಡು ಬಾಗಿಲು ತೆರೆದಿಡಯ್ಯ, ಸಿಹಿ ಪಾಕದೊಳು ಅದ್ದ ನೊಣದಂತೆ ಅವರ ಇರವು ಕಾಣ. ಭಂಡಾರದೊಳಗಣ ಜಣ ಜಣ ಧನ ಕನಕಾದಿಗಳಿದ್ದೊಡೆ ಸುಖಿಸುವರು ನಿಮ್ಮೊಡನೆ ಸುಖದಲೇ ಸುಳಿವರು. ಧನ ಲಯಗೊಂಡೊಡೆ ಬಿರು ಬೇಸಿಗೆಯಲ್ಲಿ ಸುರಿಯುವ ಧಾರೆಯಂತೆ ಮಾಯವಾಗುವರು. ತೆರೆದಿಟ್ಟ ಬಾಗಿಲೊಳು ಅರಿಯದಂತೆ ತೆರಳುವರಯ್ಯ ಶ್ರೀ ಚಂದ್ರಮೌಳೀಶ್ವರ. ದರ್ಪಣದಿ ಹುಟ್ಟಿದ ರೂಪವೆಂಬ ಹುಳವ ನೋಡಿರಯ್ಯ, ಕಣ್ಣು ಸೇರಿ ಹೃದಯದೊಳು ಮುದಗೊಂಡಿತಯ್ಯ. ಸಿಕ್ಕ ಸಿಕ್ಕ ಬಯಲಲಿ ಮೇದು ಮುದಗೊಂಡಿತಯ್ಯ, ಕಂಡ ಕಂಡವರ ಹೊಗಳಿಕೆಗೆ ಹಿಗ್ಗಿ ಮೈಯ ಮರೆತಿತಯ್ಯ. ತೊಡಿಸಿದ ಆಭರಣಕ್ಕೆ ಸುಖಗೊಂಡು ಮುದಗೊಂಡಿತಯ್ಯ, ಅಂಗದೊಳು ಹಚ್ಚಿದ ದ್ರವ್ಯಕ್ಕೆ ಹೊಂಚು ಹಾಕಿದ ಕಳ್ಳ ಹಾರಿ ಹಿಡಿದೊಡೆ ಒಡೆದ ದರ್ಪಣದಿ ಸಿಡಿದ ಚೂರಿಗೆ ಹುಳವು ಛಿದ್ರಗೊಂಡಿತಯ್ಯ ಶ್ರೀ ಚಂದ್ರಮೌಳೀಶ್ವರ. ಮರದೊಳಗಣ ಕಿಚ್ಚಿನ ಮೂಲವರಿಯಲು ಬಹುದೇ, ಮನದೊಳಗಣ ಕಿಚ್ಚಿನ ಮೂಲವರಿಯಲು ಬಹುದೇ. ನೋಟ ದಿಟ್ಟಿಗೆ ಅಗೋಚರವೆನಿಪ ಮರ ಮನವೆರಡರಲಿ ಉದಿಸುವ ಕಿಚ್ಚಿನೊಳು ಸಕಲ ಜೀವಿಗಳು ಉಳಿವುದುಂಟೆ. ಅರಿವ ಮನವಿದ್ದೊಡೆ ತಿಳಿವ ಬುದ್ಧಿಯಿದ್ದೊಡೆ ಇರುವುದರ ನಡುವೆ ಜಲಬಿಂದುವಿನಂತಿರುವ ನಿನ್ನ ಕಂಡು ಮೆಚ್ಚುವನು ಇದು ದಿಟವು ಶ್ರೀ ಚಂದ್ರಮೌಳೀಶ್ವರ.
ಸಮಯ ಸಾವಿನೊಳು ನಂಟನಿಟ್ಟೆಯಯ್ಯ ನೀನು. ವಿದ್ಯೆ ವೃತ್ತಿ ಧನ ಆಯುವನು ಜನರ ಕರದೊಳಗಿತ್ತೆ. ಸುಖ ದುಃಖದ ದೋಣಿಯಲಿ ಅವರ ಕುಳ್ಳಿರಿಸಿ, ಸಾವಿನ ಗಂಟನು ನಿನ್ನ ಕರದೊಳಡಗಿಸಿ, ಸಮಯವನು ತೋರಿ ತೋರಿ ಒರೆಗಿಕ್ಕುವ ನಿನ್ನನೇ ಮರೆತು ಕುಣಿವ ಜನರ ಕಂಡು ಮೌನದೊಳಿರುವೆಯಲ್ಲ ಶ್ರೀ ಚಂದ್ರಮೌಳೀಶ್ವರ. ಲೋಕದ ಬಾಯಿಯ ತಣಿಸಲಾಗುವುದೇನು? ಲೋಕದ ಕಿವಿಯ ಮುಚ್ಚಲಾಗುವುದೇನು? ಲೋಕದ ದೃಷ್ಟಿಯ ಅಡಗಿಸಲಾಗುವುದೇನು? ಲೋಕ ನಿರ್ಜೀವಬಹುದು, ಲೋಗರು ಜೀವಬಹುದಲ್ಲವೇ? ಜನರ ಮೆಚ್ಚಿಸಲದು ಆಗುವ ಕೆಲಸವೇನು? ಮೆಚ್ಚಿಸಿ ತಣಿಸಲಾಗದು. ಅವರನು ತಿಳಿವಂತೆ ನೀನಿದ್ದೊಡೆ ದಿಟವಿದು ನಿನ್ನ ಒಪ್ಪುವನು ಶ್ರೀ ಚಂದ್ರಮೌಳೀಶ್ವರ. ಹೇಗಿತ್ತು ನನ್ನ ವಚನ ಕೇಳಿದ್ರಲ್ಲ? ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ನೀವು ಹೊಸಬರಾಗಿದ್ದಲ್ಲಿ ನನ್ನ ಚಾನೆಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಬಿಡಿ. ಮತ್ತೆ ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ನಿಮ್ಮೆದುರಿಗೆ.